ನೀವು ಏನೇ ಹೇಳಿ ಏನೇ ಆಗಿರಲಿ, ನನ್ನ ಇಂಡಸ್ಟ್ರಿ ನಾನು ಬಿಟ್ಕೊಡಲ್ಲ.
ಹಾಗಾದರೆ ಇಂಡಸ್ಟ್ರಿಗಳಲ್ಲಿ ಗುಂಪುಗಾರಿಕೆ ಅನ್ನೋದು ನಿಜನಾ?
ಗುಂಪುಗಾರಿಕೆ ಇಲ್ಲ ಅಂತ ನಾನು ಹೇಳಲ್ಲ. ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಇನ್ವೈಟ್ ಮಾಡುವಾಗ ಫಸ್ಟ್ ಯಾರನ್ನು ಇನ್ವೈಟ್ ಮಾಡ್ತೀರಿ ನೀವು ಅಲ್ವಾ?
ನಮ್ಮವರು.
ಅಷ್ಟೆ.
ನಿಮ್ಮ ಪ್ರಕಾರ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಮಾರಕನ ಅಥವಾ ಪೂರಕನ?
ನಾನೇನೋ ಒಂದು ರೀಲ್ ಮಾಡಿ ಹಾಕಿದ್ರು ಕೂಡ ಎಷ್ಟು ಬಾಯಿಗೆ ಬಂದು ಹಾಕಿ ಕಮೆಂಟ್ ಮಾಡ್ತಾರೆ, ನೀನೇ ಅವಳ ಅಮ್ಮನ ಥರ ಇದೆಯಾ. ಇನ್ನು ಕೆಲವರು ಇದು ಯಾವುದಿದು ಪ್ರಾಣಿ ಅಂತಲೂ ಕಮೆಂಟ್ ಹಾಕಿದ್ದಾರೆ. ಫುಡ್ ಬ್ಲಾಗಿಂಗ್ ರೀಲ್ಗೆ ಅದು ಎಷ್ಟು ಅನ್ನ ತಿಂತೀಯ ನೀನು, ನಿನ್ನ ಸೈಜ್ ನೋಡ್ಕೊಂಡಿದ್ದೀಯಾ? ಕಣ್ಣೀರಲ್ಲಿ ಮುಳುಗಿದ ವಿನಯ ಪ್ರಸಾದ್ ಕುಟುಂಬ, ಮಗಳಿಗೆ ಏನಾಗಿದೆ ನೋಡಿ.
ಹಾಂ, ಒಂದು ಪೋಸ್ಟ್ ಮಾಡಿಬಿಟ್ಟಿದ್ರು.
ಓ ಮೈ ಗಾಡ್.
ಮೇಡಮ್, ಪ್ರಥಮ ಅವ್ರನ್ನ ಕಿರುತೆರೆ ತುಂಬ ಚೆನ್ನಾಗಿ ಬಳಸ್ಕೊಂತು. ಆದರೆ ಎಲ್ಲೋ ಒಂದು ಕಡೆಗೆ ಸಿನಿಮಾ ಇಂಡಸ್ಟ್ರಿ ಅವ್ರನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ವಾ?
ನಾನು ಆಗಲೇ ಹೇಳ್ದ ಹಾಗೇನೆ, ಮುಂಚೆ ಈಗೊಂದು 10-15 ವರ್ಷ ಹಿಂದೆ ನೋಡೋದಾದರೆ, ಒಂದು ಸಿನಿಮಾ ಅಂತಂದರೆ ಅದರಲ್ಲಿ ಬಹಳಷ್ಟು ಪೋಷಕ ನಟಿಯರು ಇರ್ತಾಯಿದ್ರು, ಅದಕ್ಕೆ ಅವಕಾಶ ಇರ್ತಾಯಿತ್ತು.
ಹ್ಞೂ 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 ಇರ್ತಾಯಿದ್ರು. ಹ್ಞೂ
ಹಾಂ, ಸೊ ನಾನು ಹೇಳ್ತಾ ಇದ್ದೆ, ಆವಾಗಿನ ಕಾಲಕ್ಕೆ ತುಂಬ ರೋಲ್ಸ್ ಇದ್ವು, ಅವಕಾಶಗಳಿದ್ವು.
ಹ್ಞೂ
ಆದರೆ ಈಗ ಬರ್ತಾ ಇರುವಂಥ ಸಿನಿಮಾಗಳು, I mean with due respects to all the films,
ಹ್ಞೂ ಹ್ಞೂ
ನನ್ನ ಏಜ್ ಗ್ರೂಪಿನವರಿಗೆ ಅಥವಾ ಹತ್ತಿರದವರಿಗೆ ಪಾತ್ರಗಳು ಬಹಳ ಕಡಿಮೆ.
ಹ್ಞೂ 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 ಹ್ಞೂ
ತೀರಾ ಈಗ ಗ್ಲ್ಯಾಮರ್ ರೋಲ್ ಮಾಡುವಂಥ ಏಜು ಕೂಡ ಅಲ್ಲ, ಅಥವಾ ತೀರಾ ಯಂಗ್ ರೋಲ್ ಮಾಡುವಂಥ ಏಜು ಅಲ್ಲ, ಅಥವಾ ತೀರಾ ಎಲ್ಡರ್ಲಿ ರೋಲ್ ಮಾಡುವಂಥ ಏಜು ಕೂಡ ಅಲ್ಲ.
ಹ್ಞೂ ಏಜು ಅಲ್ಲ. ಹ್ಞೂ
ಮತ್ತು ಎಲ್ಲೋ ಒಂದು ಕಡೆ ಒಂದು ಪೋಷಕ ಪಾತ್ರ ಅಂತ ನೀವು ಈಗ ಬರ್ತಾ ಇರೋ ಸಿನಿಮಾಗಳಲ್ಲಿ ತೋರಿಸ್ಬಿಡಿ ನನಗೆ, ಮುಂಚಿನ ಥರ ಇಲ್ಲ ಇಲ್ಲ, ಈಗ ಒಪ್ಕೊಳ್ಳೋರು ಈಗ ಬಹಳ ಕಷ್ಟ ಇದೆ.
ಪೋಷಕ ಪಾತ್ರ ಇಲ್ಲ, ನಿಜ ನಿಜ. ಅವಾಗ ಎಲ್ಲರೂ ಮಾಡೋ ಒಪ್ಕೊಳ್ಳೋರು ಅದನ್ನು. ಈಗ ಕಷ್ಟ ಇದೆ. ಈಗ ಎಕ್ಸಾಂಪಲ್, ನಿಮ್ಮ ಸೀರಿಯಲ್ಗೆ ನಿಮಗೆ ಆ ಥರ ಪಾತ್ರ ಕೊಟ್ಟರೆ ಹೆಂಗೆ ಒಪ್ಕೊಳ್ಳೋದು?
<laughs>
ನಾವು ನೋಡಿದ್ರೆ ಏನು ಮೇಡಮ್ ಈ ಪಾತ್ರ ಮಾಡಿದಾರಾ ಅಂತ ಅನಿಸ್ತು. ಓಕೆ, ನೀವು ನಿರ್ವಹಣೆ ಮಾಡಿದಿರಿ, ಅನಿವಾರ್ಯತೆನೋ ಅಥವಾ ಆ ಪಾತ್ರಕ್ಕೆ ನಾನು ನ್ಯಾಯ ಸಲ್ಲಿಸ್ಬೇಕನ್ನೋ ಗೊತ್ತಿಲ್ಲ.
ಈಗ ಏನಾಗ್ಬಿಡುತ್ತೆ, ಒಂದು 10 ಪ್ರಾಜೆಕ್ಟ್ ನಿಮ್ಮ ಕಡೆಗೆ ಬರ್ತಾ ಇರ್ಬೇಕು, ಬೇಡ ಒಂದು 5 ಪ್ರಾಜೆಕ್ಟ್ ನಿಮ್ಮ ಕಡೆಗೆ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ ಸೀರಿಯಲ್ ಮಟ್ಟಿಗೆ.
ಓಕೆ. ಹ್ಞೂ ಹ್ಞೂ
ಸೀರಿಯಲಲ್ಲಿ ಒಂದು ಟ್ರೆಂಡ್ ಇದೆ, ಬಹಳ ಕಡಿಮೆ ವಯಸ್ಸಿನವ್ರನ್ನೂ ಕೂಡ ತಾಯಿ ಪಾತ್ರಕ್ಕೆ ಹಾಕುವಂಥದ್ದು.
ಹಾಕ್ತಾರೆ. ಹಾಂ.
ಏನೂ ಮಾಡಲಿಕ್ಕಾಗಲ್ಲ, ನಿಮಗೆ ಅವಕಾಶ ಬಂತ, ಒಳ್ಳೆ ಪಾತ್ರನ, ಒಳ್ಳೆ ಪ್ರೊಡಕ್ಷನ್ ಹೌಸಾ, ಕಣ್ಣು ಮುಚ್ಕೊಂಡು ಒಪ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ ಮಾಡಿ. ಹ್ಞೂ
ಇಲ್ಲ ಅಂದರೆ ನೀವು ಎಲ್ಲದನ್ನೂ ರಿಜೆಕ್ಟ್ ಮಾಡ್ತಾ ಹೋದರೆ ನಾಳೆ ದಿವಸ ಲೂಪಲ್ಲೂ ಇರಲ್ಲ.
ಕರೆಕ್ಟ್.
ನೀವು ಕಲಾವಿದೆಯಾಗಿ ಕಂಟಿನ್ಯೂ ಮಾಡಬೇಕು ಅಂತಂದರೆ you have to do it ಅಷ್ಟೇ.
ಬೇಕಂದರೆ ಯಾ ಯಾ ಹ್ಞೂ
ಸಿನಿಮಾದಲ್ಲಿ ಆ ಥರ ಅಲ್ಲ, looks matter and age matters ಎಲ್ಲ ಆಗುತ್ತೆ.
ಹ್ಞೂ ಕರೆಕ್ಟ್.
ಈಗ ಅದಕ್ಕೆ ತಕ್ಕ ಹಾಗೆ ಪಾತ್ರಗಳು ಬಂದರೆ ಬಹಳ ಸಂತೋಷ. ಇನ್ನೂ ನಾನು ಹೋಪ್ ಇಟ್ಕೊಂಡಿದ್ದೀನಿ, okay one day I will get a good role, ನಾನು ಜಸ್ಟಿಸ್ ಮಾಡೇ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಆ ಲೆಕ್ಕಕ್ಕೆ ಯೋಚನೆ ಮಾಡ್ಲಿಕ್ಕೆ ಹೋದರೆ ನನಗೆ ಮದುವೆ ಆಗಿ ಮಗು ಆದ ನಂತರ ಹೀರೋಯಿನ್ ಆಗಿ ಪಾತ್ರ ಬಂತಲ್ಲ, MMCH ಸಿನಿಮಾದಲ್ಲಿ ನಾವು 4 ಜನ ಹೀರೋಯಿನ್ಸ್.
ಬಂತು. ಹೌದು ಹೌದು, ಮಾಡಿದಿರಿ ರಾಗಿಣಿ ನೀವು ಎಲ್ಲ ಮಾಡಿದ್ದು.
ಹೌದು, ಅದ್ಭುತವಾಗಿ ಬಂತು ಆ cinema.
ಹ್ಞೂ.
Critically it was very well received.
yeah yeah ಹೌದು
So ಅಷ್ಟು ಬಂದಾಗ ನನ್ನ ಕಡೆಗೆ, ಆವಾಗ ನಾನು ಇದರ ಡಬಲ್ ಸೈಜು ಇದ್ದೆ ಬೇರೆ, ಆಯಿತಾ.
ಹೌದು ಹೌದು ಇದ್ರಿ
ಬಟ್ ಹೇಗೋ ಒಂದು ನಿರ್ದೇಶಕರು ಏನು ನೋಡಿದ್ದು ನನ್ನಲ್ಲಿರೋ ಟ್ಯಾಲೆಂಟು.
ಅಷ್ಟೇ.
ನಾನು ಮಾರ್ಷಲ್ ಆರ್ಟ್ಸು ಕಲ್ತಿದ್ದೀನಿ, ನಾನು ಫೈಟು ಮಾಡ್ತೀನಿ, ನಾನು ಡಾನ್ಸು ಮಾಡ್ತೀನಿ, ಎಲ್ಲದಕ್ಕೂ ಸ್ಕೋಪ್ ಕೊಟ್ಟರು ನನಗದರಲ್ಲಿ.
ಹ್ಞೂ. ಕರೆಕ್ಟ್.
ಬಟ್ ಅದಾದ ನಂತರ ಬಂದಂಥ ಸಿನಿಮಾಗಳು ಹೆಚ್ಚಾಗಿ ಆ್ಯಕ್ಷನ್ ಓರಿಯೆಂಟೆಡ್, ಹೆಚ್ಚಾಗಿ it is all around the hero, mass approach ಆಯಿತು.
ಹ್ಞೂ. mass. S.
ಈಗಿನ ಮೇ ಬಿ ಟ್ರೆಂಡ್ ಹಾಗೆ ಇದೆಯೋ ಏನೋ, ಈಗಿನ ಒಂದು ಏನು ಹೇಳೋದು, it's definitely ಅವಶ್ಯಕತೆ ಅಂತ ಹೇಳಲ್ಲ ನಾನು, ಬಟ್ ಈಗಿನ ಟ್ರೆಂಡ್ ಆಗಿದೆ.
ಹ್ಞೂ. ಟ್ರೆಂಡ್ ಹೌದು.
ಇನ್ನು ಮುಂದೆ ಆ ಟ್ರೆಂಡು ಚೇಂಜ್ ಆಗ್ಬೋದು. ಈಗ ಸು ಫ್ರಮ್ ಸೋ ಅಂತ ಒಂದು ಸಿನಿಮಾ ಬಂತು ಅಲ್ವಾ, ಸೊ ಹೊಸ ಟ್ರೆಂಡ್ ಸೆಟ್ ಆಗ್ತಾ ಇದೆ ಅಲ್ಲಿ.
ಹ್ಞೂ. ಕಾಮಿಕ್ ಸಿನಿಮಾ ಹೌದು ಹೌದು. ನಿಜ ನಿಜ. ಹ್ಞೂ.
It is making a come back.
S.
ನನ್ನಂಥ ಎಷ್ಟೋ ಜನ ಕಲಾವಿದರಿಗೆ ಅಲ್ಲಿ ಹೋಪ್ ಬೆಳೆಯುತ್ತೆ.
ಹ್ಞೂ ಹ್ಞೂ
ಸೊ ನಾನು ಸುಮ್ಮನೆ ಬ್ಲೇಮ್ ಮಾಡಿಕೊಂಡು ಇಂಡಸ್ಟ್ರಿ ನನ್ನನ್ನು ಚೆನ್ನಾಗಿ ಬಳಸ್ಕೊಳ್ಳಿಲ್ಲ, ನನ್ನ ಟ್ಯಾಲೆಂಟಿಗೆ ಅವಕಾಶ ಕೊಡಲಿಲ್ಲ, ಈ ಥರ ಎಲ್ಲ ಬೇಸ್ಲೆಸ್ ಸ್ಟೇಟ್ಮೆಂಟ್ಸ್ ಮಾಡಲಿಕ್ಕೆ ಇಷ್ಟ ಇಲ್ಲ ನನಗೆ.
ಹ್ಞೂ ಹ್ಞೂ
ಯಾಕಂದರೆ ನೀವು ಏನೇ ಹೇಳಿ ಏನೇ ಆಗಿರಲಿ, ನನ್ನ ಇಂಡಸ್ಟ್ರಿ ನಾನು ಬಿಟ್ಕೊಡಲ್ಲ.
ಹ್ಞೂ. ಓಕೆ. ಹಾಗಾದರೆ ಇಂಡಸ್ಟ್ರಿಗಳಲ್ಲಿ ಗುಂಪುಗಾರಿಕೆ ಅನ್ನೋದು ನಿಜನಾ, ಇದೆಯಾ? ನಿಮಗೆ ಆ ಅನುಭವಕ್ಕೆ ಬಂದಿದೆಯಾ?
ಗುಂಪುಗಾರಿಕೆ ಒಂದು ಸ್ವಲ್ಪ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಅದನ್ನು ನಾನು ತಪ್ಪು ಅಂತ ಹೇಳಲಿಕ್ಕೆ ನಾನು ಯಾರೂ ಅಲ್ಲ.
ಓಕೆ.
ಯಾಕಂದರೆ ಅವರ ಸ್ಟ್ರೆಂತ್ ಎಲ್ಲಿದೆ ಅಂತ ಅವ್ರು ನೋಡಿಕೊಂಡು ಲೈಕ್ ಮೈಂಡೆಡ್ ಪೀಪಲ್ನ ಅವರವರ ಗುಂಪುಗಳಲ್ಲಿ ಸೇರಿಸ್ಕೊಂಡು ಸಿನಿಮಾಗಳು ಏನು ಬರ್ತಾ ಇದೆ ಇವಾಗ ಅದು ನಡೀತಾ ಇದೆ.
ಹ್ಞೂ.
ಸೊ
ಅಲ್ಲಿ ಅಗೇನ್ ನೀವೇ ಹೇಳ್ದಂಗೆ ಗುಂಪುಗಾರಿಕೆ ವಿಚಾರದಲ್ಲಿ ಟ್ಯಾಲೆಂಟನ್ನು ಇದು ಮಾಡ್ತಾರೋ ಅಥವಾ ಇವರು ನಮ್ಮವರು, ನಮ್ಮ ಭಾಗದವರು ಅನ್ನೋದು ಬರುತ್ತಾ ಅಂತ?
ಕೆಲವು ಜನಗಳ ಮಟ್ಟಿಗೆ ಫಸ್ಟ್ ಬರುವಂಥದ್ದು ನಮ್ಮವರು,
ಹ್ಞೂ. ನಮ್ಮ ನಮ್ಮ ಭಾಗದವರು. ಓಕೆ.
ನಮ್ಮ ಭಾಗದವರು.
ಇದನ್ನು ಸಿನಿಮಾಗಷ್ಟೇ ಹೇಳ್ತೀರೋ ಅಥವಾ ಎಲ್ಲ ಕ್ಷೇತ್ರದಲ್ಲೂ ಈ ರೀತಿ ಇರುತ್ತಾ?
ಎಲ್ಲ ಕ್ಷೇತ್ರದಲ್ಲೂ ಇದೆ ಸರ್ ಇದು.
ಸಿನಿಮಾದಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದಾ?
ಎಲ್ಲ ಸ್ವಲ್ಪ ಇಲ್ಲ, ಹೆಚ್ಚು ಕಡಿಮೆ ಒಂದೇ ಅಳತೆಯಲ್ಲೇ ನಡೆಯುತ್ತೆ. ಸೀರಿಯಲ್ಗಳಲ್ಲಿ ಸ್ವಲ್ಪ ಕಡಿಮೆ, ಅದು ಸ್ವಲ್ಪ ಕಡಿಮೆ.
ಓಕೆ. ಹ್ಞೂ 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 ಹ್ಞೂ.
ಯಾಕಂತಂದರೆ ಕಲಾವಿದರ ಅವಶ್ಯಕತೆ ಇದೆ ಆ್ಯಂಡ್ ಟ್ಯಾಲೆಂಟ್ ಯಾರಲ್ಲಿದೆ ಅಂತ ಫಸ್ಟು ಅದನ್ನು ಸ್ಕ್ರೂಟಿನೈಸ್ ಮಾಡ್ತಾರೆ.
ಅಲ್ಲಿ ಮಾಡ್ತಾರೆ, ಬಟ್ ಸಿನಿಮಾ ಹಾಗಲ್ಲ. ನೀವು ಹೇಳ್ದಂಗೆ ಒಂದಿಷ್ಟು ಅಲ್ವಾ ಇತ್ತೀಚೆಗೆ.
ಸಿನಿಮಾದಲ್ಲಿ ಅದೊಂದು ಸ್ವಲ್ಪ ಇತ್ತೀಚೆಗೆ ಆಗಿರುವಂಥ ಬದಲಾವಣೆ ಅದು.
ಕರೆಕ್ಟ್.
ಏನು ಮಾಡಲಿಕ್ಕಾಗಲ್ಲ. ಈಗ
ಹ್ಞೂ.
ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಇನ್ವೈಟ್ ಮಾಡುವಾಗ ಫಸ್ಟ್ ಯಾರನ್ನು ಇನ್ವೈಟ್ ಮಾಡ್ತೀರಿ ನೀವು ಅಲ್ವಾ?
ನಮ್ಮವರು
ಅಷ್ಟೆ. It explains everything.
ಹಂಗೆ ಸಿನಿಮಾನೂ ಹಾಗೆ ಅಷ್ಟೇ ಅಲ್ವಾ?
ಬಟ್ ಒಂದು ಏನು ಅದರ ದುರಂತ ಏನು ಅಂತ ಹೇಳಿದ್ರೆ, ಈ ಒಂದು ನಮ್ಮವರು ನಮ್ಮವರು ಅನ್ನೋ ನಿಟ್ಟಿನಲ್ಲಿ ನಿಜವಾದ ಟ್ಯಾಲೆಂಟ್ ಇರುವಂಥವರಿಗೆ ಸ್ವಲ್ಪ ಅವಕಾಶಗಳು ಕಡಿಮೆ ಆಗ್ತಾ ಇದೆ, ಆ ರೆಕಗ್ನಿಷನ್ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ. ಕಳೆದೋಗ್ತಿದ್ದಾರೆ, ಕಡಿಮೆ ಆಗ್ತಿದೆ. ಹ್ಞೂ ಹ್ಞೂ
ಒಂದು ಸ್ವಲ್ಪ ಬೇರೆ ಕಡೆನೂ ನೋಡಿ, ಹಾಂ ಇವರು, ಯಾಕಂದರೆ ಈಗ ಸಿನಿಮಾ ಅಂತ ಮಾಡುವಾಗ it should be only about cinema ನಾನು ಹೇಳೋ ಅಂಥದ್ದು. ಅದರಲ್ಲಿ ಜಾತಿ ಭೇದ ಬರಬಾರ್ದು,
ಹ್ಞೂ
ಬೇರೆ ಬೇರೆ ಫ್ಯಾಕ್ಟರ್ಸ್ ಬರಲೇಬಾರ್ದು.
ಹ್ಞೂ ಹ್ಞೂ
Plot, actors, technicians and of course ಅದರ ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಅದು ಇದು, and journalism plays a very important role ನಮ್ಮನ್ನು ಪುಷ್ ಮಾಡಲಿಕ್ಕೆ.
ಹ್ಞೂ ಹೌದು.
ಬಟ್ ಆ ಸಿನಿಮಾ ಪ್ಲಾಟ್ ಅಂತ ಬಂದಾಗ ಅದಕ್ಕೆ ತಕ್ಕಾಗಿರುವಂಥ ಒಂದು ಟ್ಯಾಲೆಂಟನ್ನು ಮಾತ್ರ ಅವರು ಯೋಚನೆ ಮಾಡಬೇಕೇ ಹೊರತು ಕೆಲವರು, ಅಗೇನ್ not everybody, ನಮ್ಮವರ ಅನ್ನೋ ಕ್ವೆಶ್ಚನ್ ಬರಬಾರ್ದು.
ಯಾ, ಸೊ ನೀವೇ ಹೇಳ್ದಂಗೆ ಹಿಂದೆ ಜಾತಿ ಧರ್ಮ ಅದು ಯಾವುದೂ ನೋಡ್ತಾ ಇರಲಿಲ್ಲ, ಓನ್ಲಿ ಕಲಾವಿದ ಅಷ್ಟೇ. ಈಗ ಅದು ಮಿಕ್ಸಪ್ ಆಗಿಬಿಡ್ತಾ ಅಂತ.
ಸ್ವಲ್ಪ ಎಲ್ಲೋ ಒಂದು ಕಡೆ.
ಹಾಂ ಹಾಂ ಹ್ಞೂ
ಅದರಲ್ಲೂ ಸೋಷಲ್ ಮೀಡಿಯಾ ಮುಖಾಂತರ ನೋಡಿಕೊಂಡು ಅಥವಾ ಎಲ್ಲೋ ಒಂದು ಸೀರಿಯಲಲ್ಲಿ ಇವ್ರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ತಗೊಳ್ಳೋ ಅಂಥವ್ರು ಕೂಡ ಇದ್ದಾರೆ, ಇನ್ನೂ ಇದ್ದಾರೆ.
ಇದ್ದಾರೆ ಹುಡುಕಿ. ಹಾಂ, ಹೌದು ಹೌದು.
ಆದರೆ ಹೆಚ್ಚಿನ ಅಂಶ ತುಂಬ ಕಮರ್ಷಿಯಲೈಸ್ ಆಗಿಬಿಟ್ಟಿದೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ
It is more about who works out better for our production ಅಲ್ವಾ?
S S. ಹ್ಞೂ ನಿಮ್ಮ ಪ್ರಕಾರ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಮಾರಕನ ಅಥವಾ ಪೂರಕನ?
ಸತ್ಯವಾಗ್ಲೂ ಹೇಳ್ತೀನಿ, ಇಷ್ಟು ದಿನ ನಾನು ತುಂಬ ಪೂರಕವಾಗೇ ಮಾತಾಡ್ತಾ ಇದ್ದೆ ಅದ್ರ ಬಗ್ಗೆ, ತುಂಬ ಪಾಸಿಟಿವ್ ಆಗೇನೆ. ಇವತ್ತುವರೆಗೂ ನಾನು ಹೇಳ್ತೀನಿ, ನನಗೆ lot of my fame has doubled because of social media, ಆಯಿತಾ?
ಕರೆಕ್ಟ್, ಒಪ್ಕೋಬೇಕು.
ಯಾಕಂದರೆ ನಾವು ಏನೇ ವರ್ಕ್ ಮಾಡಿದ್ರು ಅದನ್ನು ಪೋಸ್ಟ್ ಮಾಡುವಂಥದ್ದು, ಅದಕ್ಕೆ ಜನರ ಮೆಚ್ಚುಗೆ ಸಿಗುವಂಥದ್ದು ಎಲ್ಲ ಓಕೆ.
ಹೌದು. ಹ್ಞೂ
ಆದರೆ ಈಕ್ವಲ್ ಆಗಿ ಅದು ಮಾರಕ ಕೂಡ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಕೆಲಸನೇ ಮಾಡದೆ ನಾವು ಫೇಮಸ್ ಆಗಬೇಕು, ಕೆಲಸನೇ ಮಾಡದೆ ನಾವು ದುಡಿಬೇಕು, ಅಂದರೆ ದುಡ್ಡು ಬಂದು ಬೀಳಬೇಕು, that is the kind of the attitude.
ಹ್ಞೂ ಹ್ಞೂ Correct.
And ಕೆಲಸನೇ ಮಾಡದೆ ರಾತೋರಾತ್ರಿ ನಾವು ಯಾರು ಅಂತ ಪ್ರಪಂಚಕ್ಕೆ ಗೊತ್ತಾಗಬೇಕು ಅನ್ನುವಂಥ ಕೆಟ್ಟ ಮನೋಭಾವ ಕೆಲವರಲ್ಲಿ ಇದೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಬ್ಬರ ಕಂಟೆಂಟನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು ಅಥವಾ ಇನ್ನೊಬ್ಬರನ್ನ ಡಿಫೇಮ್ ಮಾಡುವಂಥದ್ದು, ಇನ್ನೊಬ್ಬರ ಬಗ್ಗೆ ತುಂಬ ಅವಹೇಳನಕಾರಿಯಾಗಿ ಮಾತಾಡಿ ಇವ್ರು ಅದ್ರ ಬಗ್ಗೆ ಪಬ್ಲಿಸಿಟಿ ತಗೊಳ್ಳೋದು, ಇದೆಲ್ಲ ಬಹಳ ಜಾಸ್ತಿ ನಡೀತಾ ಇದೆ.
ಧಕ್ಕೆ ಮಾಡುವಂಥದ್ದು, ಕೇವಲವಾಗಿ ಮಾತಾಡೋದು. ನಿಜ. ಹ್ಞೂ ಹ್ಞೂ ಹ್ಞೂ
And I tell you what, ಕೆಲವರು ಕಮೆಂಟ್ಸ್ ಬಗ್ಗೆ ಫಸ್ಟ್ ಹೇಳ್ತೀನಿ ನಾನು.
ಹ್ಞೂ ಹ್ಞೂ
ಅಬ್ಬಾ ದೇವ್ರೆ, ಎಂಥ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ, ಅದು ಎಲ್ಲಿಂದ ಅಷ್ಟೊಂದು ಹೇಟ್ರೆಡ್ ತುಂಬಿಕೊಂಡಿದೆ ಅವ್ರುಗಳಲ್ಲಿ, ಅರ್ಥನೇ ಆಗಲ್ಲ ನನಗೆ.
ಸಂಸ್ಕೃತ ಭಾಷೆ. ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹೇಳ್ತೀನಿ, ನೀವು ನಿಮ್ಮ ತಾಯಿಯವರು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ, ಈಗ ಯಾರೋ ಒಬ್ರು ಸಿಕ್ಕು ಇದು ನಮ್ಮ ತಾಯಿ ಅಂತ ನೀವು ಇಂಟ್ರಡ್ಯೂಸ್ ಮಾಡ್ತೀರಾ, ಏನು ಹೇಳ್ತಾರೆ ಅವರು?
ಹ್ಞೂ ಹ್ಞೂ
ಹೌದಾ, ನಮಸ್ಕಾರ, ಚೆನ್ನಾಗಿದ್ದೀರಾ ಅಮ್ಮ ಅಂತ ಹೇಳ್ತಾರೆ, ಹೊರಡ್ತಾರೆ.
ನಿಜ.
ಅದೇ ವ್ಯಕ್ತಿ ಸೋಷಿಯಲ್ ಮೀಡಿಯಾಲಿ ನೀವು ನಿಮ್ಮ ತಾಯಿ ಜೊತೆ ಇರೋ ಫೋಟೋ ಹಾಕಿದರೆ ಕಮೆಂಟ್ಸ್ ಹೇಗೆ ಬರುತ್ತೆ ಅಂತ ನೋಡಿ.
ಹ್ಞೂ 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 ಹ್ಞೂ
ಅಫ್ಕೋರ್ಸ್ ತುಂಬ ಜನ ಇದ್ದಾರೆ ಅಪ್ರಿಷಿಯೇಟ್ ಮಾಡೋರು, ಜೆನ್ಯೂನ್ ಆಗಿ ಅಪ್ರಿಷಿಯೇಟ್ ಮಾಡೋರು ಇದ್ದಾರೆ.
ಯಾ ಯಾ ಇದ್ದಾರೆ. ಹ್ಞೂ ಹ್ಞೂ
ತಾಯಿಯವ್ರಿಗೆ ನಮಸ್ಕಾರ ತಿಳಿಸಿ ಅಥವಾ ಅಮ್ಮ ವೆರಿ ನೈಸ್ ಅಮ್ಮ, ಈ ಥರ ಎಲ್ಲ. ನಾನು ಹಾಕಿದಾಗೆಲ್ಲ, ನಮ್ಮ ತಾಯಿಯವ್ರ ಜೊತೆ ಒಂದು ಫೋಟೋನೋ ವೀಡಿಯೋನೋ ಹಾಕಿದಾಗೆಲ್ಲ ಆ ಕಂಪ್ಯಾರಿಸನ್ ಅಂತ ಹೇಳಿದ್ನಲ್ಲ, ಅದು ಬರೀ ಸಿನಿಮಾ ಸೀರಿಯಲ್ ಮಟ್ಟಿಗಲ್ಲ.
ಹ್ಞೂ ಹ್ಞೂ
ನಾನೇನೋ ಒಂದು ರೀಲ್ ಮಾಡಿ ಹಾಕಿದ್ರು ಕೂಡ ಎಷ್ಟು ಬಾಯಿಗೆ ಬಂದು ಹಾಕಿ ಕಮೆಂಟ್ ಮಾಡ್ತಾರೆ.
ಕರೆಕ್ಟ್, ತುಂಬ ಕೆಟ್ಟದಾಗಿ ಮಾತಾಡಿದ್ರು.
ಓಕೆ, ಹೇಟ್ರೆಡ್ ಹೇಗೆ, ನೀನೇ ಅವಳ ಅಮ್ಮನ ಥರ ಇದೆಯಾ, ಇದು ವಿನಯ ಪ್ರಸಾದ್ ಅಜ್ಜಿನಾ?
ಹಾಂ. ಹ್ಞೂ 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 ಹ್ಞೂ
ಇನ್ನು ಕೆಲವರು ಇದು ಯಾವುದಿದು ಪ್ರಾಣಿ ಅಂತಲೂ ಕಮೆಂಟ್ ಹಾಕಿದ್ದಾರೆ.
ನೋಡಿ,
ನಿಮ್ಮಮ್ಮ ಈ ವಯಸ್ಸಲ್ಲಿ ಹೇಗಿದ್ದಾರೆ ನೋಡು, ಈ ಥರ. ಸರಿ, ಏನೋ ಒಂದು ಹೇಳ್ಕೋಬೇಕು, ಹೇಳ್ಕೊತಾರೆ. ಬಾಕಿ ನಾನು ಫುಡ್ ಬ್ಲಾಗಿಂಗ್ ಮಾಡ್ತೀನಿ, ನನ್ನ ಇಂಟ್ರೆಸ್ಟ್ ಅದು.
ಹೌದು ಹೌದು,
ನಾನೇನೋ ದೊಡ್ಡ ಚಾನಲ್ ಮಾಡಬೇಕು ಅದು ಇದು ಅದೆಲ್ಲ ಏನಲ್ಲ.
ಇಲ್ಲ, ಅದು ನಿಮ್ಮ ವೈಯಕ್ತಿಕ.
I like to do it, I do it.
ಹೌದು ಹೌದು ಹೌದು, ಯಾ.
Time ಸಿಕ್ಕಾಗ ಮಾಡ್ತೀನಿ, ನನಗೆ ಗೊತ್ತಿರೋ ರೆಸಿಪೀಸ್ನ ಶೇರ್ ಮಾಡ್ಕೋತೀನಿ.
ಹ್ಞೂ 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 ಹ್ಞೂ
ನನ್ನ ವಿಡಿಯೋ ಕಡೆಯಲ್ಲಿ ನಾನೇನು ಮಾಡಿರ್ತೀನೋ ಅದನ್ನು ಊಟ ಮಾಡಿ ಸೂಪರ್ ಅಂತ ಹೇಳಿ ಒಂದು ಆ್ಯಕ್ಷನ್ ಮಾಡ್ತೀನಿ.
ಹ್ಞೂ
ಅಯ್ಯೋ, ಅದಕ್ಕೆ can you imagine, food blogging ರೀಲ್ಗೆ ಅದು ಎಷ್ಟು ಅನ್ನ ತಿಂತೀಯ ನೀನು, ನಿನ್ನ ಸೈಜ್ ನೋಡ್ಕೊಂಡಿದ್ದೀಯಾ, ಹೀಗೆಲ್ಲ ಕಮೆಂಟು.
ಹ್ಞೂ ಹ್ಞೂ ಕಾಮೆಂಟ್.
ನಿನ್ನ ಕಡಾಯಿ ಯಾಕೆ ಇಷ್ಟು ಕೆಟ್ಟದಾಗಿದೆ, ನಿನ್ನ ಬಾಣಲೆ ಯಾಕೆ ಇಷ್ಟು ಕೆಟ್ಟದಾಗಿದೆ, ನಿನ್ನ ಸೌಟ್ ಯಾಕೆ ಇಷ್ಟು ಕೆಟ್ಟದಾಗಿದೆ, what are you trying to do?
ಹ್ಞೂ
ನಾನು ಅಷ್ಟೇ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಹಾಗಂತ ಹೇಳಿ ಆ ಕೆಟ್ಟದಾಗಿ ಕಮೆಂಟ್ ಮಾಡಿರೋ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ, it is always a private account, always a private account.
ಹ್ಞೂ ಹ್ಞೂ
And ಕಡಿಮೆ ಇದ್ದಿದ್ರಲ್ಲಿ ಕಡಿಮೆ ನಂಬರ್ ಆಫ್ ಫಾಲೋವರ್ಸ್ ಇರ್ತಾರೆ ಅವ್ರಿಗೆ.
ಕರೆಕ್ಟ್.
ಸೊ ಇದು ಡೆಫಿನೆಟ್ಲಿ ಮಾರಕ ತಾನೆ.
ಯಾ ಯಾ
ಆ್ಯಂಡ್ ಮೋರ್ ಸೋ ಎವರ್ ನನಗೆ ತುಂಬ ಒಂಥರ ಥ್ರೆಟನಿಂಗ್ ಅಂತ ಅನಿಸಿದ್ದು ರೀಸೆಂಟಾಗಿ ವಿಷ್ಣುವರ್ಧನ್ ಸರ್ ಬರ್ತ್ಡೇ.
ಒಂದು ಟ್ರಿಬ್ಯೂಟ್ ಮಾಡಿದ್ರಿ ಅಮ್ಮ ನೀವು ಸೇರಿ. ಹಾಂ.
ಅಂದರೆ ನನಗೆ ಮಾಡಬೇಕು ಅಂತ ಅನ್ನಿಸ್ತು.
ಹ್ಞೂ
ಅದೆಲ್ಲೋ ಒಂದು ಕಡೆ ಹೋಗಿದ್ವಿ, ನಾಗರಹೊಳೆ ಕಡೆ, ಒಳ್ಳೆ ಪ್ರಕೃತಿ ಸೌಂದರ್ಯ ಇತ್ತು.
ಹ್ಞೂ
ಅದ್ರ ಮಧ್ಯೆ ಮಮ್ಮಿನ ಕೇಳಿದೆ, will you please dance for me ಅಂತ.
ಹ್ಞೂ
ಹಾಂ ಮಾಡೋಣ ಕಂದ ಅಂತ ಹೇಳಿದ್ರು.
ಹ್ಞೂ
ನನಗೊಂದು ಐಡಿಯಾ ಬಂತು, ಅದ್ರ ಜೊತೆ ವಿಷ್ಣು ಅಂಕಲ್ ಜೊತೆ ಮಾಡಿದ ಸಿನಿಮಾಗಳದ್ದು ಫೋಟೋಸು ಹಾಕಬೇಕು.
ಹೌದು,
ಆ್ಯಂಡ್ ತುಂಬ ಕಾಂಟ್ರವರ್ಸಿಗಳು ನಡೀತಾ ಇದೆ, ಲ್ಯಾಂಡು ಅದು ಇದು ಅಂತೆಲ್ಲ ಹೇಳ್ಕೊಂಡು I thought it's just a humble tribute, I post it.
ನಿಜ ಇತ್ತು ಅದು. Okay. ಹ್ಞೂ
Post ಮಾಡಿದೆ. ಆ್ಯಸ್ ಯೂಶ್ವಲ್ ಬರೋಷ್ಟು ಒಳ್ಳೆ ಕಮೆಂಟ್ಸ್ ಬಂತು, ಸುಮಾರಷ್ಟು ಕೆಟ್ಟ ಕಮೆಂಟ್ಸ್ ಬಂತು, ಎಲ್ಲ ಬಂತು.
ಹ್ಞೂ ಹ್ಞೂ
ಒಂದು ದಿವಸ ಬೆಳಗ್ಗೆ ಅಮ್ಮ ಕೊಚ್ಚಿನಲ್ಲಿ ಕೂತ್ಕೊಂಡು, ಕೇರಳದಲ್ಲಿ ಕೂತ್ಕೊಂಡು
ಹ್ಞೂ
ನನಗೆ ಯಾವುದೋ ಒಂದು ಯೂಟ್ಯೂಬ್ ಲಿಂಕ್ ಕಳಿಸ್ತಾರೆ. ಪುಟ್ಟ, ನಿನಗೆ ಇದ್ರ ಬಗ್ಗೆ ಗೊತ್ತುಂಟಾ, ಏನಿದು ಅಂತ.
ಹ್ಞೂ ಹ್ಞೂ
ಲಿಂಕ್ ಕ್ಲಿಕ್ ಮಾಡಿ ನೋಡಿದ್ರೆ ಒನ್ ಯೂಟ್ಯೂಬರ್ ಈ ವಿಡಿಯೋನ ತಗೊಂಡು ಎಡಿಟ್ ಮಾಡಿ ಬೇರೆ ಒಂದು ಕಾಮಿಕಲ್ ಥರ ಹಾಡು ಹಾಕಿ ನಮ್ಮಿಬ್ರನ್ನು ಜೋಕರ್ಸ್ ಥರ ಮಾಡಿ ಅದನ್ನು ಯೂಟ್ಯೂಬಿಗೆ ಹಾಕಿದ್ದಾನೆ.
ಹ್ಞೂ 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 ಹ್ಞೂ
ಓಕೆ, ಆ್ಯಂಡ್ ಜನರು ಏನು ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಇಷ್ಟು ಲೋ ಲೆವೆಲ್ಗೆ ಇಳಿತೀರಾ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನೋಡಿ ಎಷ್ಟು ಮಿಸ್ಯೂಸ್ ಮಾಡಿಕೊಂಡ್ರು.
ಸಿ, ನಿಮ್ಮಿಂದ ಈ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನಮಗೆ, ನೀವು ಇದಕ್ಕೆ ಇಳಿದ್ಬಿಟ್ರಾ?
ಹ್ಞೂ ಹ್ಞೂ
ನಾನು ಅದನ್ನೇ ಹೇಳಿದೆ, you have used my content without my permission first of all, ಓಕೆನಾ?
permission. ಹೌದು, first of all.
ಅದ್ರ ಮೇಲೆ ಈ ಥರ ಎಲ್ಲ ಕಮೆಂಟ್ಸ್ ಬರ್ತಾಯಿದ್ರು ಆ ಯೂಟ್ಯೂಬರ್, ಆ ಪೇಜ್ನವನು ಏನೂ ಕಂಟ್ರೋಲ್ ತಗೋತಾ ಇಲ್ಲ.
ಹ್ಞೂ
ಅಲ್ಲಿ ಕಮೆಂಟ್ಸ್ನ ಡಿಸೇಬಲ್ ಮಾಡುವಂಥ ಆಪ್ಷನ್ ಇದೆ, ಯಾಕೆ ಮಾಡ್ತಾ ಇಲ್ಲ ನೀನು ಅದನ್ನ ತೊಗೊಂಡು?
ಹ್ಞೂ
ಹಾಗಾದರೆ you are taking sadistic pleasure out of it. And ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ.
ಹ್ಞೂ
ಈ ಹಿಂದೆ ನಾನು ಯಾವುದೋ ಒಂದು ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿರೋ ಥರ ಫೋಟೋ ಹಾಕಿ, ಕಣ್ಣೀರಲ್ಲಿ ಮುಳುಗಿದ ವಿನಯ ಪ್ರಸಾದ್ ಕುಟುಂಬ, ಮಗಳಿಗೆ ಏನಾಗಿದೆ ನೋಡಿ.
ಹ್ಞೂ. ಹಾಂ, ಒಂದು ಪೋಸ್ಟ್ ಮಾಡಿಬಿಟ್ಟಿದ್ರು.
ಓ ಮೈ ಗಾಡ್, ನನಗೆ ಎಲ್ಲೆಲ್ಲಿಂದ ಕಾಲ್ಸ್ ಬರ್ತಾ ಇದೆ ಸರ್. ಊರಲ್ಲಿ ಕೂತ್ಕೊಂಡಿರೋ ನನ್ನ ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡಿ ಎಂತಾಯ್ತು ಮಗ, ಎಂತಾಯ್ತು ಮಗ ಅಂತ ಕೇಳ್ತಾ ಇದ್ದಾರೆ. ಏನು ಹೇಳಬೇಕು, ಯಾಕೆ ಈ ಥರ ಗಾಬರಿ ಸೃಷ್ಟಿ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ.
ಆ್ಯಂಡ್ ಮಮ್ಮಿದು ಯಾವುದೋ ಫಿಲ್ಮ್ದು ಅವರು ಹಾಸ್ಪಿಟಲ್ ಬೆಡ್ಡಲ್ಲಿ ಇರೋ ಫೋಟೋ ಅದನ್ನು ತೊಗೊಂಡು ಮಾರ್ಫ್ ಮಾಡಿ ನಾನು ಅಳೋ ಥರ ಫೋಟೋ ಹಾಕಿ.
ಫೋಟೋಸ್ ತೊಗೊಂಡು. ಹ್ಞೂ.
ನಾನು ಅದೇ ಕೇಳೋದಪ್ಪ, ನಿಮಗೆ ನಿಜವಾಗ್ಲೂ ಏನಾದರೂ ಮಾಡಬೇಕು ಲೈಫಲ್ಲಿ ಅಂತಿದ್ದರೆ come up with your content.
ಹ್ಞೂ, Correct.
ಎಷ್ಟು ಜನ ಅವರ what I eat in a day, get ready with me, ಅಥವಾ ಅವ್ರ ತಾಯಿ ಮಾಡಿರೋ ರೆಸಿಪಿ, ಅಥವಾ ಒಂದು ಡಾನ್ಸ್ ಮಾಡ್ತಾರಲ್ವಾ, ಒಳ್ಳೆ ವ್ಯೂಸ್ ಬರುತ್ತಲ್ವಾ, ಆ ಥರ ಮಾಡಿ.
ಮಾಡಿ, ಹೌದು, ಕರೆಕ್ಟ್ ಅಂತ ಮಾಡಿ. 100%.
ಅದನ್ನು ಬಿಟ್ಬಿಟ್ಟು ನನ್ನ ವೀಡಿಯೋ ತೊಗೊಂಡು ಅಥವಾ ನನ್ನ ಫೋಟೋಸ್ ತೊಗೊಂಡು ಮಿಸ್ಯೂಸ್ ಮಾಡೋ ಅವಶ್ಯಕತೆ ನಿಮಗೇನು ಬಂತು?
ಹ್ಞೂ ಹ್ಞೂ.
It is just ಕಳ್ಳತನ ತಾನೆ.
100%.
ಸೊ ಆ್ಯಂಡ್ ತುಂಬ ಜನ ನನಗೆ ಜೋರು ಮಾಡೋರಿದ್ದಾರೆ, ನಿನ್ನ ಮಗಳ ಫೋಟೋ ನೀನು ಎಲ್ಲಿಯೂ ಹಾಕೋದಿಲ್ಲ, ನೀನು ಒಂಚೂರು ಸೋಷಲ್ ಮೀಡಿಯಲ್ಲಿ ತರಲ್ಲ.
ಹ್ಞೂ ಹ್ಞೂ
ನಾನು ತರಕ್ಕೆ ಇಷ್ಟ ಇಲ್ಲ. It is so scary.
ಹ್ಞೂ.
ಎಲ್ಲಿ where is the guarantee for safety and security?
Correct.
ಯಾಕಂದರೆ ಇಷ್ಟಿಷ್ಟು ಜನ, ಒಂದು ಪುಟ್ಟ ಮಗು, ಅದು ಹುಡುಗ ಆಗಿರ್ಬೋದು, ಎಸ್ಪೆಷಲಿ ಹುಡುಗಿಯರಿಗೆ ಒಂದು ಫೋಟೋ ಹಾಕಿದ್ರೆ ಆ ಕಮೆಂಟ್ ಸೆಕ್ಷನ್ ಹೋಗಿ ನೋಡಿಬಿಡಿ ಸರ್, ವಿಕೃತ ಮನೋಭಾವ ಹೇಗಿದೆ ಜನರದ್ದು ಕೆಲವ್ರದ್ದು ಅಂತ. ಹೆದರಿಕೆ ಆಗುತ್ತೆ ಈ ಸೊಸೈಟಿಲಿ ಮಕ್ಕಳನ್ನ ಬೆಳೆಸೋದು.
ನಿಜ ನಿಜ. ಅಲ್ಲ, ಅಂಥ ಮನಸ್ಥಿತಿ ಇರೋರೇ ಜಾಸ್ತಿ ಇದ್ದಾರೆ ಅಂತೀನಿ. ಹ್ಞೂ.
ಆ್ಯಂಡ್ ಸೊ ನನಗೀಗ the percentage of social media ಅನ್ನೋದು ಒಂದು ಸ್ವಲ್ಪ ಮಾರಕ ಅಂತ ಅನಿಸ್ತಾ ಇರೋದು ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇದೆ.
ನಿಜ. ಅಲ್ಲ, ಈ ವಿಚಾರವಾಗಿ ರಮ್ಯಾ ಕೂಡ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ರಮ್ಯಾ ಕೂಡ ಕಂಪ್ಲೇಂಟ್ ಕೊಟ್ಟರು.
ಹ್ಞೂ ಹ್ಞೂ ನನ್ನ ಫ್ರೆಂಡ್ ಮೇಘ್ನಾ ರಾಜ್ ಅವ್ರನ್ನ ಎಷ್ಟು ಮಿಸ್ಯೂಸ್ ಮಾಡಿಕೊಂಡ್ರು, ಅವರದ್ದು ಏನೇನೇನೇನೋ ಅವ್ರ ಬಗ್ಗೆ ಹೇಳ್ಕೊಂಡು.
ಈ ವಿಚಾರ ಆಗಬೇಕು, ಈ ಥರದ ಅವೇರ್ನೆಸ್ ಆಗಬೇಕು. ಹಾಂ, ಕಾಮೆಂಟ್ ಹಾಕಿದ್ರು ಪಾಪ. ಹೌದು ಹೌದು, ಬೇಕಿರಲಿಲ್ಲ ಇದೆಲ್ಲ.
ಅಯ್ಯೋ, at one point of time ನನಗೆ ನೆನಪಿದೆ, ನನಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಈ ಥರ ಪೋಸ್ಟ್ಗಳು ಸಿಗ್ತಾ ಇತ್ತು ಮೇಘ್ನನ್ ಬಗ್ಗೆ, because she is a very good friend of mine.
ಹ್ಞೂ ಹ್ಞೂ. ಯೇ.
And ನಾನು ಹೇಳಿದೆ, ನಾನು ಒಬ್ಬರ ಹತ್ರ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ I am very loyal to them. ನಾನು ಕಳಿಸ್ತಾ ಇದ್ದೆ, ಅಮ್ಮ ನಿನ್ನ ಬಗ್ಗೆ ಈ ಥರ ಹಾಕಿದ್ದಾರೆ, do you want me to report it, will you report it, ಈ ಥರ ನಡೀತಾ ಇತ್ತು. ಪಾಪ ಆಕೆನೂ ಎಷ್ಟು ಫ್ರಸ್ಟ್ರೇಟ್ ಆಗಿದ್ರು, ಏನು ಕಡಿಮೆನಾ ಚಾಲೆಂಜಸ್ ಫೇಸ್ ಮಾಡಿರೋದು.
ಹ್ಞೂ. ಅವ್ರ ಮನಸ್ಥಿತಿ ಅವರು ಹಂಗಿತ್ತು. ಹ್ಞೂ. ಹೌದು ಹೌದು.
ಸೊ ಜನರಿಗೊಂಥರ ಪವರ್ ಸಿಕ್ಕಾಗಾಗ್ಬಿಟ್ಟಿದೆ.
ಹ್ಞೂ
ಎಲ್ಲೋ ಒಂಥರ ನಾನು ಇಲ್ಲಿ ನಂದು ತೋರಿಸ್ಬಿಡ್ತೀನಿ, ನಾನು ಏನು ಅಂತ ತೋರಿಸ್ಬಿಡ್ತೀನಿ, ಕೆಟ್ಟದಾಗಿ ಕಮೆಂಟ್ ಮಾಡ್ತೀನಿ, ಅವಾಚ್ಯ ಶಬ್ದಗಳನ್ನು ಬಳಸ್ತೀನಿ,
ಹ್ಞೂ ಹ್ಞೂ ಹ್ಞೂ.
ತುಂಬ ಹೆಚ್ಚಾಗಿದೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.